ಕಮರ್ಷಿಯಲಿ ನಾವು ಮಾಡ್ತಾ ಇರುವಂತದ್ದು ರಂಬುಟಾನ್, ಹಲ್ಸು, ಮ್ಯಾಂಗೋಸ್. ಎಲ್ಲ ಕಡೆ ರೆಡ್ ರೆಡ್ ರೆಡ್. ನಾನು ತೋಟಕ್ಕೆ ಬಂದಾಗ ತೋಟ ರೆಡಿ ಇತ್ತು. ನಮ್ಮಲ್ಲಿ ಯಾರು ತೋಟ ನೋಡ್ಲಿಕ್ಕೆ ಇರ್ಲಿಲ್ಲ, ನಾನಿದ್ದೆ ಮನೆಯಲ್ಲಿ. ನಾನು ಬಂದೆ ತೋಟಕ್ಕೆ. Twenty twenty three twenty twenty four ಅಲ್ಲಿ ಕಂಪ್ಲೀಟ್ ಕ್ರಾಪ್ ಲಾಸ್. ಇಲ್ಲಿ ಕುತ್ಕೊಂಡು ಮಂಗಳೂರು ಮಾರ್ಕೆಟ್ ಅಲ್ಲಿ ಎಂತ ಆಗ್ತಾ ಉಂಟು ನಮ್ಗೆ ಗೊತ್ತಾಗುದಿಲ್ಲ. ಒಂದು ಸ್ಪ್ರೇ ಒಂದು ಸ್ಪ್ರೇ ಇಡೀ ತೋಟಕ್ಕೆ ಹೊಡೆಯುವ ಮುಂಚೆ ಒಂದು ಪರ್ಟಿಕ್ಯುಲರ್ ಪ್ಯಾಚಿಗೆ ಹೊಡೆದು ನಾವು ನೋಡ್ಬೇಕು. ರಂಬುಟಾನ್ ತೋಟಗಳು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಉಂಟು. ಕರಾವಳಿ ಕರ್ನಾಟಕದಲ್ಲಂತೂ ಹೆಚ್ಚಿನವರು ರಬ್ಬರ್ ಕಡ್ದು ರಂಬುಟಾನ್ ಮಾಡ್ತಾ ಇದ್ದಾರೆ. ಕೇರಳದಲ್ಲಿ ಆಲ್ರೆಡಿ ಇದು ಆಗಿದೆ. ಸೊ ಒಂದು ರಂಬುಟಾನಿಗೆ ನಾವು ನಮ್ಮ ತೋಟದಲ್ಲಿ ಸ್ಪ್ಲಿಟ್ ಡೋಸೇಜ್ ಅನ್ನ ಫಾಲೋ ಮಾಡ್ತೇವೆ. ಏಳ್ನೂರ ಐವತ್ತು ಗಿಡಕ್ಕೆ ಬಲೆ ಹಾಕೋದು ಅಂದ್ರೆ ಸಾಧಾರಣದ ಮಾತಲ್ಲ, ಸಿಕ್ಕಾಪಟ್ಟೆ ಕೆಲಸ ಆಗುತ್ತೆ ಅದು. ಗೊಬ್ಬರ ನಾವು ಮಾಡ್ಬೋದು, ಟೈಮಿಗೆ ಸರಿಯಾಗಿ ಪ್ರೂನಿಂಗ್ ನಾವು ಮಾಡ್ಬೋದು, ಪಾಲಿನೇಷನ್ ಅನ್ನ ನಾವು ಮಾಡ್ಬೋದು, ಪ್ರತಿಯೊಂದನ್ನ ನಾವು ಮಾಡ್ಬೋದು. ವೆದರ್ ನಮ್ಮ ಕೈಯಲ್ಲಿರುವುದಿಲ್ಲ. ನಮಸ್ಕಾರ, ನನ್ನ ಹೆಸರು ದಿವ್ಯಾ ನಾಯಕ್. ಆ, ನನ್ನ ಊರು ತೆಕ್ಕಟ್ಟೆ, ಕರ್ನಾಟಕದ ಕುಂದಾಪುರ ತಾಲೂಕಿನ ತೆಕ್ಕಟ್ಟೆ ಅನ್ನುವಂಥ ಗ್ರಾಮ. ಆ, ನನ್ನ ತಂದೆ ಹೆಸರು ರಮೇಶ್ ನಾಯಕ್. ಆ, ತೆಕ್ಕಟ್ಟೆಯಿಂದ ಒಂದು ಆರು ಕಿಲೋಮೀಟ್ರು ಟವರ್ಡ್ಸ್ ವೆಸ್ಟ್, ಪಶ್ಚಿಮಕ್ಕೆ ನಮ್ಮದು ಕೆದೂರು ಎನ್ನುವ ಗ್ರಾಮದಲ್ಲಿ ಒಂದು ಹದಿನಾಲ್ಕು ಎಕರೆ ಒಂದು ಟ್ರಾಪಿಕಲ್ ಫ್ರೂಟ್ಸ್, ಉಪಉಷ್ಣ ವಲಯದ ಹಣ್ಣುಗಳ ಒಂದು ತೋಟ ಇದೆ.
ಹ್ಮ್ ಹ್ಮ್.
ನಮ್ಮ ತಂದೆ ಅವರದ್ದು ರೈಸ್ ಮಿಲ್ ಇದೆ ಎರಡು ತೆಕ್ಕಟ್ಟೆಯಲ್ಲಿ. ಆ, ಅವರಿಗೆ ಹಣ್ಣುಗಳ ಬಗ್ಗೆ ಒಂದು ವಿಶೇಷ ಪ್ರೀತಿ. ನಾವೆಲ್ಲಿ ಹೋದರೆ ಕೂಡ ಒಂದು ಹಣ್ಣಿನ ಅಂಗಡಿಗೆ ಅವರು ಹೋಗೇ ಹೋಗ್ತಾರೆ. He loves fruits a lot. So ಈ ಜಾಗವನ್ನ ಅವರು ಆಕ್ಚುಲಿ ಹೋಮ್ ಸೈಟ್ ಮಾಡಲಿಕ್ಕೆ ತಗೊಂಡದ್ದು. ಆದರೆ ಅದರ ಮೇಲೆ ಅವರಿಗೊಂದು ತೋಟದ ಬಗ್ಗೆ ಒಲವು ಬಂತು. ಅವರದೊಂದು ಸ್ಪೆಷಾಲಿಟಿ ಇದೆ, ಅವ್ರು ಏನಾದರೂ ಮಾಡ್ಬೇಕಂದ್ರೆ he goes to the root, he digs. So ಹಾಗೆ ಸಿಕ್ಕಿದ್ದು ಡಾಕ್ಟರ್ ಚಂದ್ರಶೇಖರ್ ಚೌಟ ಅಂತ ಹೇಳಿ, ಚೌಟರ ತೋಟ ಮಿಯಾರಲ್ಲಿ, ಮಂಜೇಶ್ವರದಲ್ಲಿ ಅವರ ತೋಟ ಇದೆ. So I call it as a ಪಿತಾಮಹ, ಹೆಡ್ ಮಾಸ್ಟರ್ ಟೈಪ್, ನಮಗೆಲ್ಲ ಗೈಡ್ ಮಾಡ್ತಾ ಇರ್ತಾರೆ ಅವರು. ಸೊ ಅಲ್ಲಿ ಹೋಗಿ ಅವರ ತೋಟದಲ್ಲಿ ಅವ್ರ, ನನ್ನ ಅಪ್ಪ ಹೇಳುದಾದ್ರೆ, ಅವರು ಅಲ್ಲಿ ಹೋದಾಗ he was like mesmerised. ಎಲ್ಲ ಕಡೆ red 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 colour rambutan ತೋರ್ತಾ ಇತ್ತು. ಅಟ್ that point ಅವರು ಡಿಸೈಡ್ ಮಾಡಿದ್ರು, ಇಲ್ಲ ನಾನು ರಂಬುಟಾನೇ ಬೆಳಿತೇನೆ ಅಂತ ಹೇಳಿ. Then ಪಯ್ಯನೂರಿನಿಂದ ಗಿಡಗಳನ್ನೆಲ್ಲ ತಂದು ರಂಬುಟಾನ್ ಹಾಕಿದ್ರು. ಅದರ ಒಟ್ಟಿಗೆ ಅವರಿಗೆ grafter, very well known grafter Gururaj Baltilai ಅಂತ ಅವರ ಪರಿಚಯ ಆಯಿತು. ಅವರಿಂದ ಇನ್ಸ್ಪಿರೇಷನ್ ತಗೊಂಡು ಆ, ಒಂದು ಐದಾರು ವೆರೈಟಿಯ ಹಲಸಿನ ಗಿಡಗಳು ಎಲ್ಲದೂ ಕೂಡ ಇದು ಕಸಿ ಕಟ್ಟಿದ ಮತ್ತೆ ಭಾರತದ ಹೊರದೇಶದ ಮೂಲಗಳದ್ದು, ನಾವೇನು ಆಗ್ನೇಯ ಏಷ್ಯಾ ಅಂತ ಕರಿತೇವೆ, ಅಲ್ಲಿಂದ ತಂದದ್ದು. ಆ ನಿಮ್ಮ ಡೆಂಗ್ ಸೂರ್ಯ ಇದೆ ಕೆಂಪು ಕಲರಿಗೆ, ಸಿಂಧೂರ ವೆರೈಟಿ ಇದೆ, ಮಂಗಳ ಅರ್ಲಿ ಇದೆ, ಪ್ರಕಾಶ್ ಚಂದ್ರ ಇದೆ, ಸಿಂಗಾಪುರ್ ಎವಿ ವೆರೈಟಿ ಇದೆ, ಮನ್ಮೋಹನ್ ವೆರೈಟಿ ಇದೆ. ಸೊ ಇದಿಷ್ಟು ವೆರೈಟಿಯ ಜಾಕ್ ಫ್ರೂಟು. ಮ್ಯಾಂಗೋಸ್ಟಿನ್ ನಿಮಗೆಲ್ಲ ಗೊತ್ತಲ್ಲ, ಕೋಕಮ್ ಥರ ಕಾಣ್ತದೆ, ಒಳಗಡೆದು ಎಡಿಬಲ್ ಇರ್ತದೆ ಮ್ಯಾಂಗೋಸ್ಟಿನ್. ಅದಲ್ಲದೆ ಡೂರಿಯನ್, ನೀವು ಇಲ್ಲಿ ಗಿಡ ನೋಡ್ಬೋದು, ಡೂರಿಯನ್ ಕೂಡ ಉಂಟು ನಮ್ಮಲ್ಲಿ.
ಪೈನಾಪಲ್ ಅನ್ನು ನಾವು ಬೆಳಿತೇವೆ ಆರ್ಗ್ಯಾನಿಕಲಿ. ಅದರ ಒಟ್ಟಿಗೆ ಕೆಲವುದೊಂದು ಬೆರಳೆಣಿಕೆಯಷ್ಟು ಒಂದು ಮಾವಿನ ಗಿಡಗಳಿದೆ, ನಮ್ಡಕ್ ಮಾಯ್, ಕಾಟಿಮೋನು, ಅದೆಲ್ಲ ಹೀಗೆ ಒಂದು ಎಕ್ಸ್ಪರಿಮೆಂಟಲ್ ಬೇಸಿಸ್ಗೆ ಆಗಿದ್ದು ಅದನ್ನು ನಾವು ಕಮರ್ಷಿಯಲಿ ಮಾಡ್ತಾ ಇಲ್ಲ. ಕಮರ್ಷಿಯಲಿ ನಾವು ಮಾಡ್ತಾ ಇರುವಂಥದ್ದು ರಂಬುಟಾನ್, ಹಲಸು, ಮ್ಯಾಂಗೋಸ್ಟಿನ್, ಇದು ಮೂರು ನಮ್ಮ ಕಮರ್ಷಿಯಲ್. ಪೈನಾಪಲ್, ಇದಿಷ್ಟನ್ನು ನಾವು ಕಮರ್ಷಿಯಲ್ ಆಗಿ ಬೆಳಿತೇವೆ. ನಾನು ತೋಟಕ್ಕೆ ಬಂದಾಗ ತೋಟ ರೆಡಿ ಇತ್ತು, ನಾನೇನು ಗಿಡ ನೆಲ ಅಗ್ದು ಗಿಡ ನೆಡಲಿಲ್ಲ. ಸೊ ನಾನು ಬಂದಾಗ ಸೆಕೆಂಡ್ ಇಯರ್ ಕ್ರಾಪ್. ತೋಟಕ್ಕೆ ಬರುವ ಮುಂಚೆ ನಾನು ನನ್ನ ಕಣ್ಣಲ್ಲೊಂದು ನೂರು ಕೆ ಜಿ ಹಣ್ಣು ಕೂಡ ನೋಡಿರಲಿಲ್ಲ. ನನಗೆ ಹಣ್ಣಿನ ಬಗ್ಗೆ ವಿಶೇಷ ಒಲವಿಲ್ಲ.
ಹ್ಮ್ ಹ್ಮ್.
ಈಗ ನನಗೆ ಇಷ್ಟ ಅನ್ನೋದು ಬಿಟ್ಟರೆ ಅದನ್ನು ಹುಡುಕಿಕೊಂಡು ಹೋಗಿ ತಿನ್ನುವಷ್ಟು ಇಷ್ಟ ಆ ಥರ ಏನಿಲ್ಲ ನನಗೆ. ಹಾಗಾಗಿ ನಾನು ಬಂದೆ, ನಮ್ಮಲ್ಲಿ ಯಾರು ತೋಟ ನೋಡ್ಲಿಕ್ಕೆ ಇರಲಿಲ್ಲ, ನಾನಿದ್ದೆ ಮನೆಯಲ್ಲಿ, ನಾನು ಬಂದೆ ತೋಟಕ್ಕೆ. ಮಾರ್ಕೆಟಿಂಗ್ ಅಂತ ಬಂದಾಗ ಅಪ್ಪ ಕೆಲವೊಂದು ನಂಬರ್ ಕೊಟ್ಟರು, ಅವ್ರ ಹತ್ರ ಮಾತಾಡಿದೆ. ಆಗ ಚೌಟ್ರು ನನಗೆ ತುಂಬ ಗೈಡ್ ಮಾಡ್ತಾ ಇದ್ರು, ಹಾಗೆ ಉಂಟು ರೇಟು, ಹೀಗೆ ಉಂಟು, ಹಾಗೆ ಹೀಗೆ. ನನಗೆ ಅದು ಗ್ರೇಡಿಂಗ್ ಅಂದ್ರೆ ಸಹ ಎಂತ ಸಹ ಗೊತ್ತಿರಲಿಲ್ಲ, ಏನೋ ಒಂದು ಅವರ ಗೈಡೆನ್ಸ್ ಅಲ್ಲಿ ಥ್ರೂ ಕಾಲ್ಸ್ ಎಲ್ಲ ನಡೀತಾ ಇತ್ತು. ಮ್ಯಾನೇಜ್ ಮಾಡಿದೆ, ಒಂದು ವರ್ಷ ನಾನು ಮ್ಯಾನೇಜ್ ಮಾಡಿದೆ. Next year twenty twenty four twenty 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 three twenty twenty ಫೋರಲ್ಲಿ complete crop loss, almost ninety percent ನಮ್ಮ ತೋಟದ ಕ್ರಾಪ್ ಲಾಸ್ ಆಯಿತು.
ಹ್ಮ್.
ಏಳ್ನೂರ ಐವತ್ತು ಗಿಡಕ್ಕೆ ನಾವೊಂದು ನಾಲ್ಕು ಟನ್ ಕೂಡ ಹಣ್ಣು ತೆಗಿಲಿಲ್ಲ, ಅಷ್ಟು ನಾವು ಲಾಸ್ ಆಯಿತು. ಹೋದ ವರ್ಷ twenty twenty four twenty twenty five ಅಲ್ಲಿ ಎಲ್ಲ ಕೆಲವುದೆಲ್ಲ ನಮ್ಮ ತಪ್ಪುಗಳನ್ನೆಲ್ಲ ನಾನು ನೋಟ್ ಡೌನ್ ಮಾಡಿ ಮಾಡಿ ತಿದ್ದುಕೊಂಡು ಸಂಹಾವ್ ನಾನೊಂದು ಟ್ವೆಂಟಿ ಟನ್ ಸೇಲೇಬಲ್ ಹಣ್ಣನ್ನು ತೆಗೆದೆ. ಅಗೇನ್ ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಅಂತ ಹೇಳಿದರೆ ನಂದು ಇಷ್ಟು ವರ್ಷದಲ್ಲಿ ನಾನು ಮಾರಿದ ಹಣ್ಣಿನ ಮೂರು ಪಟ್ಟನ್ನು ನಾನು ಒಂದು ವರ್ಷಕ್ಕೆ ಮಾರಬೇಕಾಗಿ ಬಂತು. ಬಟ್ ನನಗೆ ಅದು ಗೊತ್ತಿತ್ತು, ಈ ತ ವರ್ಷ ಹೀಗಾಗ್ತದೆ ಅಂತ ಹಣ್ಣು ಸೆಟ್ಟಿಂಗ್ ಅಲ್ಲಿ ನನಗೆ ಗೊತ್ತಿತ್ತು. ಸೊ ನಾನು ಸ್ವಲ್ಪ ಮಾರ್ಕೆಟಿಂಗ್ ಇದೆಲ್ಲ ಸ್ವಲ್ಪ ಬೇರೆ ಬೇರೆ ಫ್ರೂಟ್ ಸೆಲ್ಲರ್ಸಿಗೆಲ್ಲ ಫೋನ್ ಮಾಡಿ ಕೇಳೋದೆಲ್ಲ ಮಾಡಿದೆ. ಆಮೇಲೆ ನಮ್ಮ ಅವರೇ ನಮ್ಮ ಫ್ರೆಂಡ್ ಒಬ್ರು, ಅವರದ್ದು ಕೂಡ ತೋಟ ಇದೆ, ಚೇತನ್ ಶೆಟ್ಟಿ ಅಂತ ಹೇಳಿ, he's a trader also. So ಅವರ ಸ್ವಲ್ಪ ಅವ್ರ ಹತ್ರ ಎಲ್ಲ ಮಾತಾಡಿ ರೇಟಿದ ಬಗ್ಗೆ ಎಲ್ಲ ಅವರು ನಮಗೆ ಗೈಡ್ ಮಾಡ್ತಾ ಇದ್ರು. ಯಾಕಂದ್ರೆ ಇಲ್ಲಿ ಕುತ್ಕೊಂಡು ಮಂಗಳೂರು ಮಾರ್ಕೆಟಲ್ಲಿ ಎಂತ ಆಗ್ತಾ ಉಂಟು ನಮಗೆ ಗೊತ್ತಾಗೋದಿಲ್ಲ. So you need somebody who can always update you and guide you. So ಅವರ ಹೆಲ್ಪಿಂದ ಮತ್ತೆ ನಾವು ಬೇರೆಯವರ ಕಾಂಟ್ಯಾಕ್ಟಿಂದ ಎಲ್ಲ ಬಲ್ಕ್ ಬಯರ್ಸ್ ಇದು ಕಾಂಟ್ಯಾಕ್ಟ್ ಕೇರಳದಲ್ಲಿ ತೆಗೆದು ಮತ್ತೆ ಅವರು ಬಂದು ತೋಟ ಎಲ್ಲ ನೋಡಿ, ಸೊ ಈ ವರ್ಷ ಒಂದು ಮಾರಾಟ ಮಾಡಿದೆವು ಕೇರಳಕ್ಕೆ. ನಮ್ಮದು ಒಂದು ಸಾಧಾರಣ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟನ್ ಬರೀ ಕೇರಳಕ್ಕೆ ಹೋಯಿತು.
ಹ್ಮ್ ಹ್ಮ್.
ಮಾರ್ಕೆಟ್ ಇದೆ, ಲೈಕ್ ನಿಮಗೆ ಮಾಡೋದಾದ್ರೆ ಮಾರ್ಕೆಟ್ ಖಂಡಿತ ಉಂಟು. ನಮ್ಮದೇ ಕರ್ನಾಟಕದ ದಾವಣಗೆರೆ, ಚಿತ್ರದುರ್ಗ ಆಚೆ ಕಡೆಯಲ್ಲೆಲ್ಲ ಜನ ಲಿಚ್ಚಿ ತಿಂತಾರೆ, ಅವರಿಗೆ ರಂಬುಟಾನಿದ ಅಷ್ಟು ನಾಲೆಜ್ ಇಲ್ಲ. You can encash it and market again. ಅದರ ಹಿಂದೆ ಅಷ್ಟು ಶ್ರಮ ಹಾಕಬೇಕು. ಸೊ ತೋಟವನ್ನು ಮ್ಯಾನೇಜ್ ಮಾಡೋದು, ಮಾರ್ಕೆಟಿಂಗ್ ಮಾಡೋದು ಹ್ಯಾಂಡ್ ಇನ್ ಹ್ಯಾಂಡ್ ಸ್ವಲ್ಪ ಕಷ್ಟ. ಈ ಸ್ವಲ್ಪ ವರ್ಷದ ಮಟ್ಟಿಗೆ ನನಗೆ ಕಷ್ಟ. ಮೇ ಬಿ ಇನ್ ಫ್ಯೂಚರ್ ನಾನು ಮಾಡ್ಬೋದು, ನಾನು ಮಾಡೋದಿಲ್ಲ ಅಂತ ಹೇಳುದಿಲ್ಲ. ಆದರೆ ರಂಬುಟಾನಿನ ಮೂಮೆಂಟು ಕೇರಳ ಸೈಡಲ್ಲಿ ಜಾಸ್ತಿ, ಟವರ್ಡ್ ಸದರ್ನ್ ಜಾಸ್ತಿ. ಸೊ ಅಗೇನ್ ಅಲ್ಲಿಗೆ ಹೋದಾಗ ಅದರದ್ದೇ ಒಂದು ಸ್ವಲ್ಪ ಎಫರ್ಟ್ ಹಾಕ್ಬೇಕಾಗ್ತದೆ. ಇಷ್ಟರ ತನಕ ನಾನು ಆ ಎಫರ್ಟನ್ನು ಬೇಕಾಗುವ ಮಟ್ಟಿಗೆ ಹಾಕಲಿಲ್ಲ. ನನ್ನ ತೋಟದ ಹಣ್ಣು ಮಾರುವಷ್ಟು ನಾನು ಹಾಕಿದ್ದೇನೆ. ಮಾರ್ಕೆಟಿಂಗ್ ಖಂಡಿತ ಉಂಟು. ಅಗೇನ್ ನೀವು ಹೇಳಿದಾಗೆ ರಂಬುಟಾನ್ ತೋಟಗಳು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಉಂಟು. ಕರಾವಳಿ ಕರ್ನಾಟಕದಲ್ಲಂತೂ ಹೆಚ್ಚಿನವರು ರಬ್ಬರ್ ಕಡ್ದು ರಂಬುಟಾನ್ ಮಾಡ್ತಾ ಇದ್ದಾರೆ. ಕೇರಳದಲ್ಲಿ ಆಲ್ರೆಡಿ ಇದು ಆಗಿದೆ. ಆದರೆ ಅಷ್ಟೇ ಅದಕ್ಕೆ ಡಿಮಾಂಡ್ ಉಂಟು, ಮಾರ್ಕೆಟ್ ಉಂಟು. ಬೇರೆ ಎಲ್ಲ ಕಡೆ ಬೆಳಿಲಿಕ್ಕೆ ಆಗದೇ ಇರುವುದರಿಂದ ಅದಕ್ಕೆ ಮಾರ್ಕೆಟ್ ಇಲ್ಲ ಅಂತ ಹೇಳುವ ಮಾತು ಸುಳ್ಳು. ಮೂರನೇದೆಂತ ಅಂತ ಹೇಳಿದರೆ, ಡಿಮಾಂಡ್ ಸಪ್ಲೈ ಬೇಸಿಕ್ ರೂಲ್ಸ್ ಎಲ್ಲರಿಗೆ ಗೊತ್ತಲ್ಲ. ಸಪ್ಲೈ ಜಾಸ್ತಿ ಆದಾಗ ಆಟೋಮ್ಯಾಟಿಕಲಿ ರೇಟ್ ಬೀಳ್ತದೆ. ಸೊ ಆದರೆ ಗಿಡಗಳು ಅಬಂಡೆಂಟ್ ಆಗಿ ಕೊಡೋದ್ರಿಂದ ನಾವು ಅದನ್ನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು. ಸೊ ನಿಮ್ಮ ಹತ್ರ ತೋಟ ಮಾಡಿದ ಮೇಲೆ ಹತ್ತು ವರ್ಷಕ್ಕಾಗುವಷ್ಟು ಎಕನಾಮಿಕ್ ಬ್ಯಾಕಪ್ ಇದ್ದರೆ you can survive.
ಹ್ಮ್ ಹ್ಮ್
ಬರೀ ತೋಟವನ್ನೇ ಮಾಡಿ ನಾನು ಮಾಡ್ತೇನೆಂದರೆ ವೆದರ್ ಕಂಡೀಷನ್ಸ್ ನಮ್ಮ ಕೈಯಲ್ಲಿ ಇರುವುದಿಲ್ಲ. ಉಳಿದಿದ್ದೆಲ್ಲ ನಾವು ಮಾಡ್ಬೋದು.
ಹ್ಮ್
ಗೊಬ್ಬರ ನಾವು ಮಾಡ್ಬೋದು, ಟೈಮಿಗೆ ಸರಿಯಾಗಿ ಪ್ರೂನಿಂಗ್ ನಾವು ಮಾಡ್ಬೋದು, ಪಾಲಿನೇಷನನ್ನು ನಾವು ಮಾಡ್ಬೋದು, ಪ್ರತಿಯೊಂದನ್ನು ನಾವು ಮಾಡ್ಬೋದು. ವೆದರ್ ನಮ್ಮ ಕೈಯಲ್ಲಿ ಇರುವುದಿಲ್ಲ ಅಲ್ಲ, ಅದನ್ನು ಯಾರಿಂದ ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಟ್ that particular point ಇದು ಫೇಲ್ ಆಗ್ತದೆ. ಪ್ರತಿಯೊಂದು ತೋಟ ಬೇರೆ ಬೇರೆ ಇರ್ತದೆ, ಪ್ರತಿಯೊಂದು ತೋಟದ ಹವಾಮಾನ ಬೇರೆ ಬೇರೆ ಇರ್ತದೆ, ಪ್ರತಿಯೊಂದು ತೋಟದ ಗುಣಗಳು ಬೇರೆ ಬೇರೆ ಇರ್ತದೆ. ಲೈಕ್ ಕೆಲವರ ತೋಟ ಹೇಗಂದ್ರೆ ಸ್ಲೈಡ್ ಗುಡ್ಡದ ಕೆಳಗಡೆ ಇರ್ತದೆ. ನನ್ನ ತೋಟ ಫ್ಲಾಟ್ ಲ್ಯಾಂಡ್, ನೀವು ನೋಡ್ಬೋದು. ಎಷ್ಟೇ ಹೊತ್ತಿಗೆ ನನ್ನ ತೋಟಕ್ಕೆ ಬಂದರೆ ಸೂರ್ಯನ ಬಿಸಿಲು ಡೈರೆಕ್ಟ್ ನನ್ನ ಗಿಡಗಳ ಮೇಲೆ ಬೀಳ್ತದೆ. ಸೊ ಇದನ್ನೆಲ್ಲ ನಾನು ಅರ್ಥ ಮಾಡಿಕೊಂಡು ಅದಕ್ಕೆ ಬೇಕಾದ ನ್ಯೂಟ್ರಿಯೆಂಟ್ ಅನ್ನ ಕೊಡಬೇಕು. ಇದು ಗೊತ್ತಾಗಬೇಕಾದ್ರೆ ನಂಬರ್ ಒನ್ ನಿಮ್ಮ ಗೈಡ್ ಒಳ್ಳೆ ಇರಬೇಕು, ಅದು ಸೋರ್ಸ್ ನಿಮ್ದು ಜೆನ್ವಿನ್ ಇರಬೇಕು. ಫಾರ್ ಎಕ್ಸಾಂಪಲ್, ನನಗೆ ಹಲಸಿನ ಗಿಡಕ್ಕೆ ಬಂದಾಗ ನಾನು ಒಂದು ಬುಟ್ಟಿ ಗೊಬ್ಬರ ಹಾಕಬೇಕಾದ್ರೆ ಸಹ ನಾನು ಬಾಳ್ತಿಲ್ಲ ಯಾರನ್ನ ಕೇಳ್ತೇನೆ. ಯಾಕಂದ್ರೆ ನನಗೆ ಎಷ್ಟು ವರ್ಷ ಆಗಿದೆ, ಅವರಿಗೆ ಅದರ ಡಬಲ್ ಅನುಭವ ಉಂಟು, ಅಷ್ಟು ತೋಟಗಳನ್ನು ಅವರು ನೋಡಿದ್ದಾರೆ. ನಂಬರ್ ಟು, ರಂಬುಟಾನಲ್ಲಿ ನಾನು ಏನಾಗಬೇಕಿದ್ರು ಯಾರು ಬಂದು ಎಂತ ಸಹ ಹೇಳಿ I note it down. ಮತ್ತೆ ನಾನು ಇದನ್ನು ಚೌಟ್ರ ಹತ್ರ, ಚೇತನ್ ಶೆಟ್ಟಿ ಅವ್ರ ಹತ್ರ, ಚೈತನ್ಯ ಸರ್ ಹತ್ರ ಕ್ರಾಸ್ ಚೆಕ್ ಮಾಡ್ತೇನೆ. Chaitanya sir is a K V K scientist from K V K Brahmavar. ಆಗ ಮಾಡಿದಾಗ ನಮ್ಗೆ ಎಂತ ಆಗ್ತದೆ ಅಂತ ಹೇಳಿದ್ರೆ, ಅದರಲ್ಲಿ ಆದಂತ ಒಂದು ತಪ್ಪುಗಳನ್ನು ನಾವು ನಮ್ಮ ತೋಟದಲ್ಲಿ ತಿದ್ಕೊಳ್ಬೋದು. ಅಷ್ಟು ಮಾಡಿ ಕೂಡ ನಾವು ಗಿಡಗಳನ್ನು ಅಬ್ಸರ್ವ್ ಮಾಡ್ತಾ ಇರಬೇಕು. ಒಂದು ಸ್ಪ್ರೇ ಒಂದು ಸ್ಪ್ರೇ ಇಡೀ ತೋಟಕ್ಕೆ ಹೊಡೆಯುವ ಮುಂಚೆ ಒಂದು ಪರ್ಟಿಕ್ಯುಲರ್ ಪ್ಯಾಚಿಗೆ ಹೊಡೆದು ನಾವು ನೋಡಬೇಕು, ಅದು ವರ್ಕ್ ಆಗ್ತದಾ, ನಿಜಕ್ಕೂ ಅದರ ಅಗತ್ಯ ಉಂಟಾ. ಆ ತಾಳ್ಮೆ ನಮ್ಮಲ್ಲಿ ಮತ್ತೆ ಆ ಅಬ್ಸರ್ವೇಷನ್ ಗುಣ ನಮ್ಮಲ್ಲಿ ಇರಬೇಕು. ಇದು ರಾತ್ರೋರಾತ್ರಿ ಬರುವುದಿಲ್ಲ, along with the period of time ನಮ್ಮಲ್ಲಿ ಇದು ಬೆಳ್ಕೊಳ್ತಾ ಬರ್ತದೆ. ಸೊ ಒಂದು ರಂಬುಟಾನಿಗೆ ನಾವು ನಮ್ಮ ತೋಟದಲ್ಲಿ ಸ್ಪ್ಲಿಟ್ ಡೋಸೇಜ್ ಅನ್ನ ಫಾಲೋ ಮಾಡ್ತೇವೆ. ಕೆಲವರು ಇಡೀ ವರ್ಷಕ್ಕೆ ಒಮ್ಮೆ ಗೊಬ್ಬರ ಹಾಕ್ತಾರೆ, ನಾವು ಮೂರು ಸಲ ಗೊಬ್ಬರ ಹಾಕ್ತೇವೆ. ಸೊ ಅಗೇನ್ ಅದು ನಿಮ್ಮ ಲೇಬರ್ ಅವೈಲೇಬಿಲಿಟಿ, ನಿಮ್ಮ ಟೈಮಿಂಗು, ನಿಮ್ಮ ರಿಸೋರ್ಸಸ್ ಅವೈಲೇಬಿಲಿಟಿ ಮೇಲೆ ಡಿಪೆಂಡ್ ಆಗಿರ್ತದೆ. ಸೊ ರಂಬುಟಾನ್ ಬಗ್ಗೆ ಹೇಳುವುದಾದ್ರೆ, ಸಾಧಾರಣ ನಾವು ಮೇ ಎಂಡಿಂದ ಆಗಸ್ಟ್ ತನಕ ಹಾರ್ವೆಸ್ಟ್ ಮಾಡ್ತೇವೆ, ಕೊಯ್ಲು. ಒಮ್ಮೊಮ್ಮೆ ಬೇಗ, ಒಮ್ಮೊಮ್ಮೆ ತಡ. ಸೊ ಆಗಸ್ಟ್ ಎರಡನೇ ವಾರದಲ್ಲಿ ನಾವು ಪ್ರೂನಿಂಗ್ ಮಾಡ್ತೇವೆ. ಪ್ರೂನಿಂಗ್ ಅಂತ ಹೇಳಿದ್ರೆ ಒಂದು ಗಿಡವನ್ನ ಟ್ರಿಮ್ ಮಾಡುವಂಥದ್ದು, ಕಟ್ ಮಾಡುವಂಥದ್ದು. ಯಾಕೆ ನಾವು ಕಟ್ ಮಾಡ್ತೇವೆ ಅಂತ ಹೇಳಿದ್ರೆ ಅದರ ಬೆಳವಣಿಗೆಯನ್ನ ಸಮತೋಲನದಲ್ಲಿ ಇಡ್ಲಿಕ್ಕೆ. ರಂಬುಟಾನ್ ಒಂದು ಕಾಟು ಜಾತಿಯ ಗಿಡ, ನೀವು ಅದನ್ನು ಬಿಟ್ಟರೆ ಆಲದ ಮರದಕ್ಕಿಂತ ದೊಡ್ಡದು ಹೋಗ್ತದೆ. ನೀವು ನೋಡಿರ್ಬೋದು ಬೇರೆ ಬೇರೆ ಕಡೆ.
ಹೌದು ಹೌದು.
ಅಷ್ಟು ದೊಡ್ಡದಾಗಿ ಗಿಡ ಬೆಳೆದ್ರೆ ನಮಗೆ ಪರಾಗಸ್ಪರ್ಶಕ್ಕೆ ಪ್ರಾಬ್ಲಮ್, ಕೊಯ್ಲಿಕ್ಕೆ ಪ್ರಾಬ್ಲಮ್, ಹಣ್ಣು ಇಳಿಸ್ಲಿಕ್ಕೆ ಪ್ರಾಬ್ಲಮ್.
ಹಾಗಾಗಿ ನಾವೇನು ಮಾಡ್ತೇವೆ ಅಂದರೆ ಒಂದು ಮಿನಿಮಲ್ ಲೈಕ್ ಒಂದು ten feet to twelve feet ಹೈಟಲ್ಲಿ ಅದನ್ನು ಮೇಂಟೈನ್ ಮಾಡ್ತೇವೆ. ನೀವು ನೋಡ್ಬೋದು ನಮ್ಮ ತೋಟದಲ್ಲಿ ಎಲ್ಲ ಗಿಡ ಒಂದೇ ಥರ ಕಾಣ್ತದೆ. ಒಂದು ನಲವತ್ತು ಪ್ರತಿಶತ ಅದನ್ನು ನಾವು ಕಟ್ಟು ಮಾಡಿ ಅದನ್ನು ಅದರ ಕೆಳಗೆ ಮಲ್ಚ್ ಮಾಡ್ತೇವೆ. ಆ ಟೈಮಲ್ಲಿ ಫರ್ಟಿಲೈಸರ್ಸ್ ಹಾಕುವವರು ರಸಗೊಬ್ಬರಗಳನ್ನು ಹಾಕ್ಬೋದು. ನಾವೆಂತ ಮಾಡ್ತೇವೆ ಅಂತ ಹೇಳಿದ್ರೆ ನಮ್ಮಲ್ಲೇ ನಾವು ಕಾಂಪೋಸ್ಟ್ ರೆಡಿ ಮಾಡ್ತೇವೆ, ಅದನ್ನು ಹಾಕ್ತೇವೆ, ಸುಡುಮಣ್ಣನ್ನು ಹಾಕ್ತೇವೆ, ಮೈಕ್ರೋನ್ಯೂಟ್ರಿಯೆಂಟನ್ನು ನಾವು ಯೂಸ್ ಮಾಡ್ತೇವೆ, ಅದೊಂದು ಮಿಕ್ಸ್ಚರ್ ಸಿಗ್ತದೆ, ಅದನ್ನು ಹಾಕ್ತೇವೆ. ಅದರ ಒಟ್ಟಿಗೆ ಸ್ವಲ್ಪ ಪ್ರಮಾಣದ ಎನ್ ಪಿ ಕೆಯನ್ನು ಕೂಡ ನಾವು ಹಾಕ್ತೇವೆ. ಸೊ ನಾನು ನನ್ನ ತೋಟದಲ್ಲಿ ಎರಡನ್ನು ಕೂಡ ಬ್ಯಾಲೆನ್ಸ್ ಮಾಡ್ತೇನೆ, ಅದನ್ನು ಕೂಡ ಹಾಕ್ತೇವೆ. ಮತ್ತು ಅದರದ್ದೇ ಕಟ್ಟಿಂಗನ್ನು ಮಲ್ಚಿಂಗ್ ಮಾಡ್ತೇವೆ. ಮತ್ತೆ ಸೆಪ್ಟೆಂಬರ್ ಬಂದಾಗ ಪುನಃ ನಾವೆಂತ ಮಾಡ್ತೇವೆ, ಗೋಮೂತ್ರದ ಸ್ಲರಿ ಸಿಗ್ತದೆ ನಮಗೆ ಇಲ್ಲಿ, ಕೊಟ್ಟಿಗೆ ತೊಳೆದ ನೀರು, ಸಗಣಿ ಎಲ್ಲ ಇರ್ತದೆ ಇಲ್ಲೇ ಹತ್ತಿರದಲ್ಲಿ ಗೋಶಾಲೆಯಲ್ಲಿ. ಅದನ್ನು ತಂದು ಒಂದೊಂದು ಗಿಡಕ್ಕೆ ಸಾಧಾರಣ ಒಂದು ಹತ್ತು ಹತ್ತು ಲೀಟ್ರಷ್ಟು ನಾವು ಅದನ್ನು ಡ್ರೆಂಚ್ ಮಾಡ್ತೇವೆ. ಮತ್ತೆ ಅಕ್ಟೋಬರಲ್ಲಿ ಎಂತ ಮಾಡ್ತೇವೆ, ಪುನಃ ನಮ್ಮಲ್ಲಿ ತಯಾರಿಸಿದ ಸುಡುಮಣ್ಣು, ಕಾಂಪೋಸ್ಟು ಅದನ್ನು ನಾವು ಹಾಕ್ತೇವೆ. ಸೊ ಹೀಗೆ ನಾವು ಅದಕ್ಕೆ ಮೂರು ಇದರಲ್ಲಿ ನಾವು ಎನ್ ಪಿ ಕೆಯನ್ನು ಕೊಟ್ಟು ಅದರ ಬೆಳವಣಿಗೆಯನ್ನು ನಾವು ಮಾಡ್ತೇವೆ. ಅದಾದ ನಂತರ ನವೆಂಬರಲ್ಲಿ ಅಂತ ಹೇಳಿದರೆ ನೀರು ಕೊಡೋದು ನಿಲ್ಲಿಸ್ತೇವೆ. ಚಳಿಗಾಲದಲ್ಲಿ ವಾಟರ್ ಸ್ಟ್ರೆಸ್ ಅಂತ ನಾವು ಕರಿತೇವೆ. ಗಿಡ ಬಾಡುವವರೆಗೆ ನೀರು ಕೊಟ್ಟೋದು ನಿಲ್ಲಿಸಿ ಸ್ವಲ್ಪ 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 ನೀರು ಕೊಡುವಂಥದ್ದು. ಆಗ ಆ ಸಮಯದಲ್ಲಿ ಅದಕ್ಕೆ ನಾವು S O P, sulphate of potash ಮತ್ತು ಮೈಕ್ರೋನ್ಯೂಟ್ರಿಯೆಂಟನ್ನು ಸ್ಪ್ರೇ ಮಾಡ್ತೇವೆ. ಅದು ಸ್ಪ್ರೇ ಮಾಡಿದಾಗ ಆಟೋಮ್ಯಾಟಿಕಲಿ ಹಾರ್ಮೋನ್ ಸ್ಟಿಮ್ಯುಲೇಟ್ ಆಗಿ ಅದರಲ್ಲಿ ಫ್ಲವರಿಂಗ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಇದು ಹೋಮ್ ಗ್ರೌನಿಂದ ಒಂದು ರೆಡಿ ನಿಮಗೆ ಸಿಗ್ತದೆ. ಆದರೆ ನಮಗೆ ಬೇಕಾದದ್ದನ್ನು ನಾವು ಫಾಲೋ ಮಾಡೋದು. ಇದೇ ಸರಿಯಾ ಅಲ್ಲ, ಬೇರೆ ತೋಟದವರು ಬೇರೆ ರೀತಿ ಮಾಡ್ಬೋದು. ಕೆಲವರಲ್ಲಿ ಎಂತ ಸಹ ಸ್ಪ್ರೇ ಮಾಡದೆ ಫ್ಲವರಿಂಗ್ ಆಗೋದಿಲ್ವಾ, ಇದೆ. ಇದು ನನ್ನ ತೋಟದಲ್ಲಿ ನಾನು ಫಾಲೋ ಮಾಡ್ತಾ ಇರೋದನ್ನ ನಾನು ನಿಮಗೆ ಹೇಳ್ತಾ ಇರೋದು. ಅದಾದ ಮೇಲೆ ಸಾಧಾರಣ ಫ್ಲವರಿಂಗ್ ಆದ ಮೇಲೆ ಪ್ಲಾನೋಫಿಕ್ಸ್ ಅಂತ ಹೇಳಿ ನಾವು ಪಾಲಿನೇಷನಿಗೋಸ್ಕರ, ಪರಾಗಸ್ಪರ್ಶಕ್ಕೋಸ್ಕರ ಸ್ಪ್ರೇ ಮಾಡಬೇಕಾಗ್ತದೆ. ಹೂ ಬಿಡುವ ಸಮಯ ಸಾಧಾರಣ ಚಳಿಗಾಲ ಆಗಿರೋದ್ರಿಂದ ನಾವು ವೆಟಬಲ್ ಸಲ್ಫರ್ ಅನ್ನು ಕೂಡ ಸ್ಪ್ರೇ ಮಾಡಬೇಕಾಗ್ತದೆ. ಅದು ಫಂಜಿಸೈಡ್ ಆಗಿ ಕೆಲಸ ಮಾಡ್ತದೆ. ಅದಾದ ಮೇಲೆ ಹಣ್ಣೆಲ್ಲ ಒಮ್ಮೆ ಸೆಟ್ ಆದ ಮೇಲೆ ಸರಿಯಾಗಿ ಹಣ್ಣು ಕೂತ್ಕೊಳ್ಳಿಕ್ಕೆ ಒಮ್ಮೆ ಪುನಃ ಫೈನಲ್ ಒಂದು ಪ್ಲಾನೋಫಿಕ್ಸ್ ಸ್ಪ್ರೇ ಇರ್ತದೆ. ಮತ್ತೆ ಹಾರ್ವೆಸ್ಟ್, ಹೇಗೆ the same ಚಕ್ರ. ಸೊ ನನ್ನ ತೋಟದಲ್ಲಿ ರಂಬುಟಾನಿಗೆ ಏನು ಐದು ಜನ ಕೆಲಸದವರಿದ್ದಾರೆ, ನಾಲ್ಕರಿಂದ ಐದು ಜನ ಏನು ಕೆಲಸದವರಿದ್ದಾರೆ, ಅವರಿಗೆ ಇಡೀ ವರ್ಷಕ್ಕೆ ನಾವು ರಂಬುಟಾನ್ ತೋಟದಲ್ಲಿ ಎಂಗೇಜ್ ಮಾಡುವಷ್ಟು ಕೆಲಸ ಇರ್ತದೆ. ನಮಗೆ ವೈಲ್ಡ್ ಬೋರುದು ಏನು ಪ್ರಾಬ್ಲಮ್ ಇಲ್ಲ. ಕೆಲವೊಂದು ಜಿಂಕೆ ಬರ್ತದೆ, ಅದು ಅದರಷ್ಟಕ್ಕೆ ನೀರು ಕುಡ್ಕೊಂಡು ಹೋಗ್ತದೆ, ಪೈನಾಪಲ್ ತಿಂತದೆ ಕೆಲವೊಂದು ಬಿಟ್ಟರೆ. ರಂಬುಟಾನಿಗೆ ಅದರಿಂದ ಎಂಥ ಸಮಸ್ಯೆ ಸಹ ಆಗಿದ್ದಿಲ್ಲ. ರಂಬುಟಾನಿಗೆ ಮೇಜರ್ ಪ್ರಾಬ್ಲಮ್ ಇರೋದು ಪ್ಯಾರೆಟ್ಸ್, ಗಿಳಿ ಥರಾನೇ ಇರುತ್ತೆ. ಗ್ರೀನ್ ಲಿಲ್ಲಿ ಅಂತ ಮೊನ್ನೆ ಒಬ್ರು ಹೆಸರು ಹೇಳಿದ್ರು, I don't know what it's exactly called. ಸಣ್ಣದಿರುತ್ತೆ ಗಿಳಿಗಿಂತ, ಹಾಂ ಯಾ, ಸೊ ಸಿಮಿಲರ್ ಟು ಅದು ಪ್ರಾಬ್ಲಮ್ ಮಾಡ್ತದೆ.
ಪ್ಯಾರಾಕೀಟ್.
ಎಲ್ಲ ತೋಟದವ್ರು ಏನು ಮಾಡ್ತಾರೆ, ಕೆಲವು ಕಡೆ ಬ್ಯಾಟ್ಸ್ ಸಮಸ್ಯೆ ಇದೆ, ಅದು ಕೇಳಿದ್ದೇನೆ, ಅವರು ಬಲೆ ಹಾಕ್ತಾರೆ. ಇವಾಗ ಹೆಚ್ಚಿನವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಇಡೀ ತೋಟಕ್ಕೇನೆ ಬಲೆ ಹಾಕಿ ಕವರ್ ಮಾಡಿಬಿಡ್ತಾರೆ ಇಡೀ ತೋಟನ. ಸೊ ಒಂದೊಂದಕ್ಕೆ ಬಲೆ ಹಾಕಿದಾಗ ಏನು ಪ್ರಾಬ್ಲಮ್ ಅಂತ ಹೇಳಿದ್ರೆ, ಕೆಲವೊಂದು ಕಡೆ ಫ್ರೂಟ್ ಸೆಟ್ ಆಗಿರುತ್ತೆ, ಕೆಲವೊಂದು ಕಡೆ ಫ್ಲವರಿಂಗಲ್ಲಿರುತ್ತೆ, ಸ್ಪ್ರೇ ಪ್ರಾಬ್ಲಮ್ಮು. ಮತ್ತೆ ಒಮ್ಮೆಲೆ ಫ್ರೂಟ್ ಸೆಟ್ ಆಗಿ ಹಣ್ಣಾಗೋ ಟೈಮಲ್ಲಿ ಹಾಕಿದ್ರೆ ಅಷ್ಟು ಲೇಬರ್ ನಾವು ಹೊಂದಿಸ್ಕೊಳ್ಬೇಕು, ಅಷ್ಟು ಬಲೆ ಕಟ್ ಮಾಡಬೇಕು.
ಏಳ್ನೂರೈವತ್ತು ಗಿಡಕ್ಕೆ ಬಲೆ ಹಾಕೋದು ಅಂದರೆ ಸಾಧಾರಣದ ಮಾತಲ್ಲ, ಸಿಕ್ಕಾಪಟ್ಟೆ ಕೆಲಸ ಆಗುತ್ತೆ ಅದು. ಅಗೇನ್ ಹಾರ್ವೆಸ್ಟ್ ಮಾಡುವಾಗ ನೀವು ಅದನ್ನು ತೆಗಿಬೇಕು. ಒಂದೊಂದ್ಸಲ ಏನಾಗುತ್ತೆ, ಒಂದು ಗಿಡದ ಮಧ್ಯದಲ್ಲಿ ಮಾತ್ರ ಹಣ್ಣಾಗಿರುತ್ತೆ, ಮೇಲೆ ಕೆಳಗೆ ಹಣ್ಣಾಗಿರಲ್ಲ ಅಷ್ಟು. ಸೊ ಅದು ಚಾಯ್ಸ್ ಮಾಡುವಾಗಲೂ ಬಲೆ ಹಾಕಿದ್ರೆ ಪ್ರಾಬ್ಲಮ್ ಆಗುತ್ತೆ. ಸೊ ಇದೇ ಅವಾಯ್ಡ್ ಮಾಡಲಿಕ್ಕೆ ಕೆಲವರು ಇಡೀ ತೋಟಕ್ಕೇನೆ ಬಲೆ ಹಾಕಿದವ್ರು ಇದ್ದಾರೆ. ನಾನು ಇವತ್ತಿನ ತನಕ ಬಲೆ ಹಾಕಲಿಲ್ಲ, ಯಾಕಂದರೆ ಗಿಳಿ ಬರೋ ಮುಂಚೆಲೆ ನನ್ನ ತೋಟದಲ್ಲಿ ಖಾಲಿ ಆಗಿಬಿಟ್ಟಿದೆ ರಂಬುಟಾನು. ಏನು ಹೋದರೆ ಒಂದು ಒಂದು ಎರಡು ಕ್ವಿಂಟಲ್ ಹೋಗಿರ್ಬೋದು ಈ ನಾಲ್ಕು ಮೂರು ವರ್ಷದಲ್ಲಿ ಹೆಚ್ಚಂದರೆ. ಹಾಗಾಗಿ ನಾವು ಅದ್ರ ಬಗ್ಗೆ ಅಷ್ಟೊಂದು ಕನ್ಸರ್ನ್ಡ್ ಇಲ್ಲ. ಮತ್ತೆ ಪ್ರಾಬ್ಲಮ್ ಇರುವಂಥದ್ದು ಏನಂತ ಹೇಳಿದ್ರೆ ನಿಮ್ಮದು ಇದರದ್ದು ಫ್ಲೈಸ್ ಅಟ್ಯಾಕ್. ಅದಕ್ಕೆ ಫಂಜಿಸೈಡ್ ಎಲ್ಲ ಸ್ಪ್ರೇ ಮಾಡಿಬಿಟ್ಟು ನಾವು ಸರಿ ಮಾಡ್ಬೋದು. ಅದು ನಮಗೆ ಇನಿಷಿಯಲ್ ಸ್ಟೇಜಸ್ಸಲ್ಲೇ ಗಿಡದಲ್ಲಿ ಗೊತ್ತಾಗುತ್ತೆ, ಅದನ್ನು ನಾವು ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಇರಬೇಕು. ಅದು ಬಿಟ್ಟರೆ ನನ್ನ ತೋಟದಲ್ಲಿ ಅಂಥದ್ದೇನು ವೈಲ್ಡ್ ಲೈಫಿಂದ ನಮಗೆ ಪ್ರಾಬ್ಲಮ್ ಆಗುವಂಥ ಸಮಸ್ಯೆಗಳು ನಮಗಿಲ್ಲ. ಮಂಗ ಇಲ್ಲ, ಲಕ್ಕಿಲಿ ಇಲ್ಲ. ಒಂದೆರಡು ಸಲ ಬಂದಿದೆ, ಅದರಷ್ಟಕ್ಕೆ ಅದು ಓಡ್ ಹೋಗ್ತದೆ. ಅದು ಬಂದೇನು ರಂಬುಟಾನ್ ಹಾರ್ವೆಸ್ಟಿಂಗ್ ಟೈಮಲ್ಲಿ ನಮಗೆ ಅನುಭವ ಆಗಿದ್ದಿಲ್ಲ. ಬೇರೆಯವ್ರ ತೋಟದಲ್ಲಿ ನಾವು ಕೇಳಿದ್ದೇವೆ, ಅವರು ಕೆಲವರು ಗನ್ನು ಇದು ಮಾಡಿ ಸೌಂಡ್ ಮಾಡಿ ಓಡಿಸ್ತಾರೆ, ಬಲೆ ಹಾಕ್ತಾರೆ. ಮೇನ್ ಪ್ರಾಬ್ಲಮ್ ಇರೋದು ಪ್ಯಾರಾಕಿಟ್ಸ್ ಇದೆ, ಅದಕ್ಕೆ ಸೊಲ್ಯೂಷನ್ ಬಲೆ ಹಾಕೋದು.